ಬೆಡ್ಡಲ್ಲಿ ಮಲಗಿಸಲ್ಲ, ಚಾಪೆನಲ್ಲೇ ಮಲಗಿಸೋದು, ದಿಂಬು ಕೊಡಲ್ಲ, ಮತ್ತೆ ಕತ್ಲೆ ರೂಮಲ್ಲೇ ಇರಬೇಕು ನಾವು. TV ನೋಡಂಗಿಲ್ಲ, ಮೊಬೈಲ್ ನೋಡಂಗಿಲ್ಲ, ಬೆಳಕು ನೋಡಂಗಿಲ್ಲ.
11 ದಿನದವರೆಗೂ ಯೂರಿನ್ ಪೈಪ್ ಅಲ್ಲೇ ಇರುತ್ತೆ.
11 ದಿನ ಅಲ್ಲೇ ಇರುತ್ತೆ. ಯೂರಿನ್ ಪೈಪ್ ರಿಮೂವ್ ಮಾಡ್ತಾರೆ ಇವ್ರು. ಅಲ್ಲಿವರೆಗೂ ನಮಗೆ ಸ್ನಾನ ಮಾಡಿಸಿರಲ್ಲ. 11 ದಿನವರೆಗೆ ನಮಗೆ ಸ್ನಾನ ಮಾಡಿಸಲ್ಲ. ಸರ್ಜರಿಗೆ ಹೋಗಿದ್ದೀವಿ, ಇಂಜೆಕ್ಷನ್ ಕೊಡ್ತಾ ಇದ್ದಾರೆ, ನನಗೆ ಪ್ರಜ್ಞೆ ತಪ್ತಾ ಇಲ್ಲ.
ಅಯ್ಯೋ, ಅನಸ್ತೇಶಿಯಾ ಕೊಟ್ರು.
ಸರ್ಜರಿ ಆದಾಗ ಬ್ಲಡ್ನೆಲ್ಲ ಮುಖಕ್ಕೆ ಬಾಡಿಗೆಲ್ಲ ಹಚ್ಚಿರ್ತಾರೆ, ಮುಖದಲ್ಲಿ ಏರ್ಸ್ ಬರಬಾರ್ದು. ಕಾಲುಂಗುರ, ಕಾಲು ಚೈನು ಫಸ್ಟ್ ಹಾಕ್ತಾರೆ ನಮಗೆ. ಹಾಕಿ ಆದಮೇಲೆ ಒಂದು ಕೈಗೆ 7 ಬಳೆ, ಒಂದು ಕೈಗೆ 5 ಬಳೆ ಹಾಕ್ತಾರೆ. ಅದ್ರಲ್ಲಿ ನಮ್ಮ ಶಾಸ್ತ್ರ ಇದೆ. ನಮ್ಮದು ಜಲ್ಸಾ ಅಂತ ಕಾರ್ಯಕ್ರಮ ಮಾಡೋವರೆಗೂ ಚಪಾತಿ, ಡಿಕಕ್ಷನು, ಇದು ಮೂರೇ. ಹಾಗಲಕಾಯಿ ಪಲ್ಯ, ಬೀಟ್ರೂಟ್ ಪಲ್ಯ. ಇದು ಮಟನ್ ತಿನ್ನೋರಿಗೆ ಮಟನು. ಅಲ್ಲಿವರೆಗೂ ನಾವು ಕಣ್ಣು ಬಿಡಂಗೇ ಇಲ್ಲ, ಕಣ್ಣು ಮುಚ್ಕೊಂಡೇ ಇರಬೇಕು. ನಮ್ಮನ್ನ ಇಟ್ಕೊಂಡಿರ್ತಾರೆ ಇಬ್ಬರಾಳು.
ಅಂದ್ರೆ ಕಣ್ಣು ಮುಚ್ಕೊಂಡೇ ಮಾಡ್ಬೇಕು ಈ ಸಂಪ್ರದಾಯಗಳೆಲ್ಲಾನು.
ಕಣ್ಣು ಮುಚ್ಕೊಂಡೇ ಮಾಡ್ಬೇಕು ಸಂಪ್ರದಾಯ. ಹಂಗೆ ಹೇಗೆ ಹರಿತಾಳೆ ಹಾಗೆ ನಮ್ಮ ಯೂರಿನು ಚೆನ್ನಾಗಿ ಹರ್ಕೊಂಡು ಹೋಗ್ತಾ ಇರಬೇಕು, ನಮಗೆ ಏನೇ ಸಮಸ್ಯೆಗಳಾಗಬಾರ್ದು. ಮತ್ತು ಗಂಗೆಗೆ ನಾವು ಹಾಲನ್ನ ಅರ್ಪಣೆ ಮಾಡಲೇಬೇಕು. 5 ಗಂಟೆ ಒಳಗೆ ಪ್ರಜ್ಞೆ ಬಂದಿಲ್ಲ, ನೀವು ಬಾಡಿನ ತಗೊಂಡೋಗ್ಬೇಕು ಅಂತ. ನನ್ನ ಮೈಂಡಲ್ಲಿ ಇದ್ದಿದ್ದು ಪ್ರಜ್ಞೆ ಬರಲಿ ಬಲ್ದಲ್ಲೇ ಹೋಗಲಿ, ನಾನು ಹೆಣ್ಣಾಗಿನೇ ಸಾಯಬೇಕು. ಫ್ಯಾಮಿಲಿಯವರೆಲ್ಲ ಸೇರಿ ಒಂದು ವರ್ಷದೊಳಗೆ ಒಬ್ರಿಗೆ ಮದುವೆ ಮಾಡಬೇಕು, ಶುಭ ಕಾರ್ಯ ಆಗಬೇಕು, ಮಾಡಿಬಿಡೋಣ ಅಂತ ಹೇಳ್ತಾರೆ. ನನಗೆ ಫೋರ್ಸಬಲ್ ಆಗಿ ಏನಾದ್ರು ಮದುವೆ ಮಾಡಿದಾಗ ನನ್ನ ಲೈಫು ಹಾಳು, ಮದುವೆ ಆಗಿರೋ ಹುಡುಗಿ ಲೈಫು ಹಾಳು ಆಗುತ್ತೆ ಅಂತ ಹೇಳಿ ಚಿಂತೆ ಮಾಡಿ ನಾನು ಇಲ್ಲ, ನನ್ನ ಸರ್ಜರಿ ಆಗಲೇಬೇಕು ಅಂತ. ಆದಮೇಲೆ 1 ಇಯರು ಅಮ್ಮನಿಗೂ ನನಗೆ ತುಂಬ ಅಟ್ಯಾಚ್ಮೆಂಟ್ ಇತ್ತು. ಪ್ರತಿ ತಿಂಗಳು ಹೋಗ್ತಾ ಇದ್ದೆ ನಾನು ಮಣಿಪಾಲಿಗೆ.
ಕಡೂರಿಂದ.
ಚಿಕ್ಕಮಂಗ್ಳೂರಿಗೆ ಬಂದು ಚಿಕ್ಕಮಂಗ್ಳೂರಿಂದ ಮಂಗಳೂರಿಗೆ ಹೋಗಿ ಮಂಗಳೂರಿಂದ ಮಣಿಪಾಲ್ ಬಸ್ ಹತ್ಬಿಡ್ತಾ ಇದ್ದೆ. ಹತ್ಬಿಟ್ಟು ಅಮ್ಮನಿಗೆ ಒಂದು ತಿಂಗಳಿಗಾಗಷ್ಟು ರೇಷನು, ಅಮ್ಮನ ಮನೆ ಬಾಡಿಗೆ ಕಟ್ಟಿ 2 ದಿನ ಅಮ್ಮನ ಜೊತೆಗಿದ್ದು ಬರ್ತಾಯಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಆಯಿತು. ಅಣ್ಣಂದು ವರ್ಷದ ಪೂಜೆನೂ ಆಯಿತು. ಆಮೇಲೆ ಅಪ್ಪಾಜಿ ವರ್ಷದ ಪೂಜೆ ಟೈಮ್ನಲ್ಲಿ ನನಗೂ ಅಮ್ಮನಿಗೂ ಸ್ವಲ್ಪ ಅಂದರೆ ಚಿಕ್ಕಪ್ಪನಿಂದ ಮನಸ್ತಾಪಗಳು ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ಸುಮಾರು
ಏನ್ ಹೇಳ್ತಾ ಇದ್ರು ಅವರು? ಅಂದ್ರೆ ಇಲ್ಲೇ ಇರುವಂತಲ್ಲ?
ಅದು ಏನು ಹೇಳ್ತಾ ಇರಲಿಲ್ಲ, ನೀನು ನಮ್ಮ ಮನೆಗೆ ಬರಬೇಡ, ಒಂದೇ ಒಂದೇ ಮಾತು, ನೀನು ನಮ್ಮ ಮನೆಗೆ ಬರಬೇಡ.
ಅಂದ್ರೆ ನೀವೇನಾದ್ರು ಚೇಂಜಸ್ ಆಗಿದ್ರ ಅವಾಗ? ಇಲ್ಲ ತಾನೇ?
ಆವಾಗ ಇಲ್ಲ, ಸರ್ಜರಿ ಆಗಿತ್ತು ನಂದು.
ಸರ್ಜರಿ ಆಗಿದೆ ಏನಿಲ್ಲ, ಯಾವಾಗ ಸರ್ಜರಿ ಮಾಡಿಸ್ಕೊಂಡ್ರೆ ಈ ಗ್ಯಾಪಲ್ಲಿ?
ಸರ್ಜರಿ ಆಗಿದ್ದು ಅಣ್ಣನ ಅಪ್ಪಾಜಿ ತೀರ್ಕೊಂಡಾಗಿ ಸ್ವಲ್ಪ ದಿನ ಆದಮೇಲೆ ನಾನು ಮೈಂಡ್ ತುಂಬ ಬ್ಲಾಂಕ್ ಆಗಿತ್ತು.
ಹ್ಮ್ ಹ್ಮ್
ನನ್ನ ಲೈಫ್ ಮುಂದೆ ಹೇಗೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ಬ್ಲಾಂಕ್ ಆಗಿದ್ದಾಗ ಏಪ್ರಿಲಲ್ಲಿ ಅಪ್ಪಾಜಿ ತೀರ್ಕೊಂಡು ಅದಾಗಿ ಸ್ವಲ್ಪ ದಿನಕ್ಕೆ ನಾನು ಡಿಸೈಡ್ ಮಾಡಿದೆ, ನನ್ನ ಮನಸ್ಸಿಗೆ ನಾನು ಯಾವತ್ತೂ ಮೋಸ ಮಾಡ್ಕೊಳ್ಬಾರ್ದು.
ಹ್ಮ್.
ಸಮಾಜ ಅನ್ನತ್ತೆ, ಫ್ಯಾಮಿಲಿ ಅಂತಾರೆ ಅಂತ ಇದ್ದರೆ ನನ್ನ ಥಿಂಕಿಂಗ್ ಒಂದೇ ಇದ್ದಿದ್ದು. ಏನಿತ್ತು ಅಂತ ಹೇಳಿದರೆ, ಅಣ್ಣ ತೀರ್ಕೊಂಡ್ರು, ಅಪ್ಪಾಜಿ ತೀರ್ಕೊಂಡ್ರು, ಇವಾಗ ಏನು ಹೇಳ್ತಾರೆ ಫ್ಯಾಮಿಲಿಯವರೆಲ್ಲ ಸೇರಿ ಒಂದು ವರ್ಷದೊಳಗೆ ಒಬ್ರಿಗೆ ಮದುವೆ ಮಾಡಬೇಕು, ಶುಭ ಕಾರ್ಯ ಆಗಬೇಕು, ಮಾಡಿಬಿಡೋಣ ಅಂತ ಹೇಳ್ತಾರೆ. ನನಗೆ ಫೋರ್ಸಬಲ್ ಆಗಿ ಏನಾದ್ರು ಮದುವೆ ಮಾಡಿದಾಗ ನನ್ನ ಲೈಫು ಹಾಳು, ಮದುವೆ ಆಗಿರೋ ಹುಡುಗಿ ಲೈಫು ಹಾಳು ಆಗುತ್ತೆ ಅಂತ ಹೇಳಿ ಚಿಂತೆ ಮಾಡಿ ನಾನು ಇಲ್ಲ, ನನ್ನ ಸರ್ಜರಿ ಆಗಲೇಬೇಕು ಅಂತ ಆಗಸ್ಟ್ 8ನೇ ತಾರೀಕು 2014ರಲ್ಲಿ ಸರ್ಜರಿ ಮಾಡ್ಕೊಂಡ್ಬಿಟ್ಟೆ.
ಎಷ್ಟಾಯ್ತು?
ಅವಾಗ ನಾನು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಒಬ್ಬರು ಅಂಜು ಅಂತ ಇದ್ದಾರೆ, ಅವರು ಹೆಸರು ನಮ್ಮ ಕಮ್ಯುನಿಟಿ, ಅವರು ನನ್ನ ಮಗಳು ಮಾಡ್ಕೊಂಡಿದ್ರು.
ಹ್ಮ್. ನಿಮ್ ಕಮ್ಯುನಿಟಿ ಅವರೇ.
ಅವ್ರು ಹೇಳಿದ್ರು, ಸ್ವಲ್ಪ ದುಡ್ಡು ನೀನು ಕೊಡು, ಸ್ವಲ್ಪ ದುಡ್ಡು ಫಸ್ಟ್ನೇ ಸಲ ನಾನು ಚಿಕ್ಕಮಂಗ್ಳೂರಲ್ಲಿ ಒಬ್ಬರು ಸರ್ಜರಿ ಮಾಡ್ತಾ ಇರೋದ್ರಿಂದ ಉಳ್ದಿದ್ದ ದುಡ್ಡು ನಾನು ಹಾಕ್ತೀನಿ ಅಂತ ಹೇಳಿದರು. ಆದರೂ ಕೆಲವೊಂದು ಬಟ್ಟೆ ಪರ್ಚೇಸಿಂಗು ಅದು ನಾನು ಸರ್ಜರಿದೆಲ್ಲ ನಾನು ಕೊಟ್ಟೆ. ಕೆಲವೊಂದು ಸಣ್ಣ ಪುಟ್ಟ ಫಂಕ್ಷನ್ ಏನು ಮಾಡಿದ್ದೆಲ್ಲ ಅವ್ರು ಮಾಡಿದರು. ಆದರೆ ಇಲ್ಲಿವರೆಗೂ ನಾನು ಕೇಳಿಲ್ಲ ನೀವು ಎಷ್ಟು ಖರ್ಚು ಮಾಡಿದ್ರಿ ಅಂತ. ಅವರು ನನ್ನ ಹತ್ರ ಹೇಳಿಲ್ಲ ನಾನು ಇಷ್ಟು ಖರ್ಚು ಮಾಡಿದ್ದೀನಿ ನನಗೆ ಕೊಡು.
ನಿಮ್ಗೆ ಎಷ್ಟು ಅಂದಾಜು ಎಷ್ಟಾಗಿರ್ಬೋದು?
ನನ್ನ ಅಂದಾಜು ಒಂದು 3 ಲಕ್ಷ ಆಗಿರ್ಬೋದು ಆವಾಗ.
ಓಕೆ. ಎರಡು ಮಾಡಿಸಿದ್ರ ಒಂದ ಅಷ್ಟೇ?
ಫಸ್ಟ್ ಒಂದೇ ಮಾಡಿಸಿದ್ದು ನಾನು.
ಬ್ರೆಸ್ಟಾ?
ಇಲ್ಲ, ಕೆಳಗಡೆ ಸರ್ಜರಿ ಮಾಡಿದ್ದು.
ಅದು ಆರೈಕೆ ಪಾರೈ ಎಲ್ಲ ಹೆಂಗೆ?
ಎಲ್ಲ ಅವರೇ ನೋಡಿದ್ರು. ತುಂಬ ಕಷ್ಟ ಇತ್ತು ಅದು. ಹೇಗೆ ನಾವು ಕೆಲವೊಂದನ್ನ ನೆನ್ಸ್ಕೊಳ್ತೀವಿ ಅಂದರೆ ಪುನರ್ಜನ್ಮನೂ ಹಾಗೆ. ಯಾಕಂದರೆ ನಮ್ಮದ್ರಲ್ಲಿ ಸರ್ಜರಿಗೆ ಹೋಗೋದಕ್ಕಿಂತ ಮೊದಲು ಮಾತಾ ಪೂಜೆ ಮಾಡ್ತೀವಿ ನಾವು. ಸಂಜೆ ನಮ್ಮನ್ನು ಸ್ನಾನ ಎಲ್ಲ ಮಾಡಿಸಿ, ನಮ್ಮ ಗುರು ತಗೊಂಬಂದು ಕೊಟ್ಟಿರೋ ಸೀರೆ ಉಡ್ಸಿ, ತಲೆ ತುಂಬ ಹೂ ಮುಡಿಸಿ, ಮದುವೆ ಹೆಣ್ಣನ್ನು ಹೆಂಗೆ ರೆಡಿ ಮಾಡ್ತಾರೆ ಹಂಗೆ ಮಾಡಿ ಪೂಜೆ ಮಾಡಿ ನಮಗೆ ಕೇಳ್ತಾರೆ ಏನು ತಿನ್ನೋಕೆ ಆಸೆ ಇದೆ ಅಂತ ಹೇಳ್ಬಿಟ್ಟು. ಅದೆಲ್ಲ ತಿನ್ನಿಸಿ ನಮ್ಮನ್ನ ನೈಟು ನೈಟು ಯಾರಿಗೆ ಗೊತ್ತಿಲ್ದಲೆ ಕರ್ಕೊಂಬರ್ತಾರೆ. ನನಗೆ ಆಸ್ಪತ್ರೆಗೆ ಕರ್ಕೊಂಬಂದು ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ಎಲ್ಲ ಆಯಿತು, ಲಾಯರ್ ಹತ್ರ ಎಲ್ಲ ನಾವು ಮಾತಾಡಿ ಆಯಿತು. ಆಸ್ಪತ್ರೆ ಒಳಗೆ ಹೋಗಿ ಸರ್ಜರಿಗೆ ಹೋಗಿದ್ದೀವಿ, ಇಂಜೆಕ್ಷನ್ ಕೊಡ್ತಾ ಇದ್ದಾರೆ, ನನಗೆ ಪ್ರಜ್ಞೆ ತಪ್ತಾ ಇಲ್ಲ,
ಅಯ್ಯೋ, ಅನಸ್ತೇಶಿಯಾ ಕೊಟ್ರು
BP low ಆಗ್ತಾ ಇದೆ. ಆದ್ಮೇಲೆ ಡಾಕ್ಟ್ರ್ ಹೇಳಿದ್ರು BP ತುಂಬ ಲೋ ಆಗ್ತಾ ಇದೆ, ಏನಾದ್ರು ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿದ್ರು. ನನ್ನ ಮೈಂಡಲ್ಲಿ ಒಂದೇ ಇದ್ದಿದ್ದು, ಮಾತಾ ಪೂಜೆ ಮಾಡಿ ಆಗಿದೆ, ಸಾಯ್ತೀನ ಬದುಕ್ತೀನ, ನಾನು ಹೆಣ್ಣಾಗಿನೇ ಸಾಯ್ಬೇಕು. ಯಾಕಂತ ಹೇಳಿದ್ರೆ ಇದಕ್ಕಿಂತ ಮೊದಲು ನಾನು ಒಬ್ಬರು ಗುರು ಹೆಸರಲ್ಲಿ ಮಗಳಾಗಿದ್ದೆ. ಅವ್ರು ನಮಗೆ ನೈಟು ನೈಟು ಇಡೀ ಕಡೂರ್ನ ಓಡಿಸ್ಕೊಂಡು ಇವ್ರು ಗಂಡಸರು ಅಂತ ನಮಗೆ ಬೈದಿದ್ದಾರೆ, ಕಲ್ಲಲ್ಲಿ ಹೊಡೆದಿದ್ದಾರೆ.
ನೀವು ಅಮ್ಮ ಅಂತ ಅನ್ಕೊಂಡವರು ಯಾಕೆ?
ಅಮ್ಮ ಅನ್ಕೊಂಡವರು. ಅವರಿಗೆ ಏನು ಅಂತ ಹೇಳಿದ್ರೆ ಅವ್ರ ಮೈಂಡ್ ಸೆಟ್ಟೇ ಆಗಿದ್ದಿದ್ದು.
ಹ್ಮ್.
ಮತ್ತೆ ಕುಕ್ಕರಲ್ಲಿ ಹೊಡೆದು, ಇಲ್ಲಿ ತಲೆ ಕುಕ್ಕರ್ ಮುಚ್ಚಳದಲ್ಲಿ ಹೊಡೆದು ತಲೆ ಬಲ್ಡೆ ಎಲ್ಲ ಓಪನ್.
ಯಾಕೆ ಅಂದ್ರೆ ನೀವು ಅವರಿಗೆ ದುಡ್ಡು ಕೊಟ್ಟಿಲ್ಲ?
ಹಂಗೇನಿರ್ಲಿಲ್ಲ. ಅವ್ರೊಂಥರ ಸಂಜೆ ಮನೆಗೆ ಬನ್ನಿ ಅನ್ನೋರು. ಮನೆಗೆ ಹೋಗಿದ ತಕ್ಷಣ ನೀವು ಯಾಕೆ ಬಂದ್ರಿ, ನನ್ನ ಏನು ನೋಡಕ್ ಬಂದಿದ್ದೀರಾ ಅಂತ ಹೇಳಿ ಈ ಥರ ಎಲ್ಲ ಜಗಳ ಆಗಿತ್ತು. ಅದಾದ್ಮೇಲೆ ನಾನು ಇವ್ರ ಹೆಸ್ರಿಗೆ ಹೋಗಿದ್ದು. ಇವ್ರ ಹೆಸ್ರಲ್ಲಿ ಹೋದ್ಮೇಲೆ ನನಗೆ ಕಷ್ಟಗಳು ಮನುಷ್ಯನಲ್ಲಿ ಎಲ್ಲರಲ್ಲೂ ಬರುತ್ತೆ, ಹೆಣ್ಮಕ್ಳಲ್ಲೂ ಬರುತ್ತೆ, ಗಂಡು ಮಕ್ಳಲ್ಲೂ ಬರುತ್ತೆ. ಹಾಗೆ ನಮ್ಮ ಲೈಫಲ್ಲಿ ಇದ್ದಿದೆ. ಆದರೆ ಒಂದು ಸ್ವಲ್ಪ ಚೇತರಿಸ್ಕೊಳ್ಳೋಕ್ಕೆ ನನಗೆ ಅದೊಂದು ಪ್ಲಾಟ್ಫಾರಮ್ ಆಯಿತು. ಆಯಿತು, ಡಾಕ್ಟ್ರ್ ಹೇಳಿದರು ಸರ್ಜರಿ ಮಾಡೋದೇ ಇಲ್ಲ ನಾವು ಅಂತ ಹೇಳ್ಬಿಟ್ಟು. ಆದ್ಮೇಲೆ ಡಾಕ್ಟ್ರಿಗೆ ಹೇಳಿದೆ ಇಂಜೆಕ್ಷನ್ ಕೊಡಿ ನನಗೆ ಇನ್ನೂ 2 ಅಂತ. ಡಾಕ್ಟ್ರ್ ಹೇಳಿದರು, ಕರೆದು ನನ್ನ ಜೊತೆಗೆ ನನ್ನ ಫ್ರೆಂಡ್ ಬಂದಿದ್ದರು, ಅವ್ರನ್ನ ಕರೆದು ಹೇಳಿದರು, ನಾವು ಇಂಜೆಕ್ಷನ್ ಕೊಡ್ತೀವಿ, 5 ಗಂಟೆ ಒಳಗೆ ಪ್ರಜ್ಞೆ ಬಂದಿಲ್ಲ ನೀವು ಬಾಡಿನ ತಗೊಂಡೋಗ್ಬೇಕು ಅಂತ. ನನ್ನ ಮೈಂಡಲ್ಲಿ ಇದ್ದಿದ್ದು ಪ್ರಜ್ಞೆ ಬರಲಿ ಬಲ್ದಲ್ಲೇ ಹೋಗಲಿ, ನಾನು ಹೆಣ್ಣಾಗಿನೇ ಸಾಯಬೇಕು ಅನ್ನೋದು ಇಟ್ಕೊಂಡು ಆಪ್ರೇಷನ್ ಆಗಬೇಕು ಅಂತೇಳಿ.
ಒಟ್ಟಿಗೆ ಆಪರೇಷನ್ ಆಗ್ಬೇಕು.
ಅದ್ಮೇಲೆ ಒಂದೊಂದು ಇಂಜೆಕ್ಷನ್ಗೆ 2-2 ಸಾವಿರ ರೂಪಾಯಿ ಥರ ಎಕ್ಸ್ಟ್ರಾ 4,000 ಪೇ ಮಾಡಿಸ್ಕೊಂಡು ಸರ್ಜರಿ ಆಯಿತು ನಂದು. ಆದಮೇಲೆ ನನಗೆ ಕರೆಕ್ಟು ಒಂದು 5, 5:15ಗೆ ನಾನು ನಂಬಿರೋ ದೇವರು.
ಸರ್ಜರಿ ಆಗಿ ಎಷ್ಟು ಗಂಟೆಗೆ ಪ್ರಜ್ಞೆ ಬಂತು?
ಸರ್ಜರಿ ನನಗೆ 12:30ಗೆ ಮುಗೀತು.
Okay okay.
12:30ಗೆ ಮುಗ್ದಾದ್ಮೇಲೆ ನನ್ನ ವಾರ್ಡಿಗೆ ಹಾಕಿದ್ರು.
ಹ್ಮ್.
ನನಗೆ ಪ್ರಜ್ಞೆ ಬರುವಾಗ ಕರೆಕ್ಟು 5:15. ನನಗೆ ಅದು ಗೊತ್ತಿದೆ 5:15 ಅಂದರೆ, ಯಾಕಂದರೆ ಹಜ ಆಗ್ತಾಯಿತ್ತು ಆ ಟೈಮ್ನಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆ ಟೈಮ್ನಲ್ಲಿ ನನಗೆ ಪ್ರಜ್ಞೆ ಬಂತು, ಡಿಕಾಕ್ಷನ್ ಕೊಡಿಸಿ ಮತ್ತು ತಕ್ಷಣ ಮನೆಗೆ ಕರ್ಕೊಂಡು ಹೋಗ್ಬಿಟ್ರು.
ಓಕೆ.
ಹೊಸ ಸ್ಫೂರ್ತಿ ಜೀವನ ಅಲ್ಲಿಂದ ಆಗಿದೆ.
ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಲೈಫು. ಏಳು ಬೀಳು ಎಲ್ಲ ಇದ್ದಿದೆ ನನ್ನ ಲೈಫಲ್ಲಿ. ಸರ್ಜರಿ ಆದಮೇಲೆ ತುಂಬ ಕಷ್ಟಗಳು.
ಅಲ್ಲ, ಸರ್ಜರಿ ಆದ್ಮೇಲೆ ಆರೈಕೆಗಳೆಲ್ಲ ಹೇಗೆ, ಏನು ನೀವು ಯಾವ ತರ ತಗೊಂಡ್ರಿ?
ನನಗೆ BP ಲೋನಿ, ಇವಾಗಲೂ ನನಗೆ BP ಲೋನಿ, ಆವಾಗಲೂ BP ಲೋನಿ. ಯಾರಾದರೆ ನನ್ನ ಮಾತಾಡಿಸಿ ಎಬ್ರಿಸಕ್ಕೆ ಬಂದರೆ ನನಗೆ BP low ಆಗಿ ತಲೆ ಸುತ್ತ ಬಿಡ್ತಾ ಇದ್ದೆ.
ಅಯ್ಯಯ್ಯೋ.
ನನಗೆ ಆ ನೋವು ಫೀಲ್ನ ಮಾಡ್ಕೊಂಡಾಗ ನನಗೆ ತಡ್ಕೊಳ್ಳೋಂಥ ಶಕ್ತಿನೂ ಇರಲಿಲ್ಲ. ಅವಾಗವಾಗ ಪ್ರಜ್ಞೆ ತಪ್ಪದು. ಅದೇ ನಾನೇ ಒಂದೊಂದು ಸಲ ಧೈರ್ಯ ಮಾಡ್ಕೊಳ್ತಿದ್ದೆ. ಯಾಕಂದರೆ ಯೂರಿನಿಗೆ ಪೈಪ್ ಹಾಕಿರ್ತಾರೆ. ಮತ್ತು ನಮ್ಮಲ್ಲಿ ಹೇಗಂತ ಹೇಳಿದರೆ ಬೆಡ್ಡಲ್ಲಿ ಮಲಗಿಸಲ್ಲ, ಚಾಪೆನಲ್ಲೇ ಮಲಗಿಸೋದು, ದಿಂಬು ಕೊಡಲ್ಲ, ಮತ್ತು ಕತ್ಲೆ ರೂಮಲ್ಲೇ ಇರಬೇಕು ನಾವು, TV ನೋಡೋಂಗಿಲ್ಲ, ಮೊಬೈಲ್ ನೋಡೋಂಗಿಲ್ಲ, ಬೆಳಕು ನೋಡೋಂಗಿಲ್ಲ. ಮತ್ತು ಟೈಮ್ is
ಏನ್ ಇದೆಲ್ಲ ಬಾಡಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಯಾಕಿದೆಲ್ಲ?
ಅಲ್ಲ, ಅದು ನಮ್ಮ ಕಲ್ಚರಲ್ಲೇ ಮಾಡಿದ್ದಾರೆ. ನಾವು ಫುಲ್ ಎಣ್ಣಾಗ್ತೀವಿ ಅಂದಾಗ ನಾವು ಹೇಗೆ ಇದ್ದು ಎಣ್ಣಾಗಬೇಕು ಅನ್ನೋದು ಒಂದಿರುತ್ತೆ. ಹಾಗಾಗಿ ನಮ್ಮನ್ನ ಆರೈಕೆ ಮಾಡೋ ದಿನಗಳು ಅಷ್ಟು ಕ್ಲೀನಾಗಿ ಆರೈಕೆ ಮಾಡ್ತಾರೆ. ಹೇಗಂತ ಹೇಳಿದ್ರೆ ಒಂದು ಹೆಣ್ಣು ಹೇಗೆ ಡೆಲಿವರಿ ಆದರೆ ತಾಯಿ ಮನೇಲಿ ಅಷ್ಟು ಚೆನ್ನಾಗಿ ಆರೈಕೆ ಮಾಡ್ತಾರೆ, ನಮ್ಮನ್ನ ಆ ಟೈಮ್ನಲ್ಲಿ ಅಷ್ಟು ಚೆನ್ನಾಗಿ ಆರೈಕೆ ಮಾಡ್ತಾರೆ, ನೋಡ್ಕೊಳ್ತಾರೆ.
ನೋಡ್ಕೊಳ್ತಾರೆ.
ಬೆಳಿಗ್ಗೆ 4 ಗಂಟೆ 4:30ಯಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಆರೈಕೆ. ಬೆಳಗಿನ ಜಾವ 4:30ಗೆ ನಮ್ಮನ್ನ ಎಬ್ರಿಸ್ತಾರೆ. ಎಬ್ರಿಸ್ಬಿಟ್ಟು ದೊಡ್ಡ ಲೋಟದಲ್ಲಿ ಡಿಕಾಕ್ಷನ್ ಮಾಡಿ, ಬೆಲ್ಲ ಹಾಕಿ ಡಿಕಾಕ್ಷನ್ ಮಾಡಿ, ಅದಕ್ಕೆ ತುಪ್ಪ ಹಾಕಿ ನಮಗೆ ಕುಡಿಸಿ, ಸ್ವಲ್ಪ ಯಾರಾದ್ರೆ ನಮ್ಮ ಜೊತೆಗಿದ್ದವರು ಒಳಗಡೆ ವಾಕ್ ಮಾಡಿಸ್ತಾರೆ. ವಾಕ್ ಮಾಡಿಸಿ ಮತ್ತೆ ಮಲಗಿಸ್ತಾರೆ. ಮತ್ತೆ ಕರೆಕ್ಟ್ 7:30 8 ಗಂಟೆ ಒಳಗಡೆ ಚಪಾತಿ ಕಂಪಲ್ಸರಿ ಚಪಾತಿನೇ ನಮಗೆ. ನಮ್ಮದು ಜಲ್ಸಾ ಅಂತ ಕಾರ್ಯಕ್ರಮ ಮಾಡೋವರೆಗೂ ಚಪಾತಿ, ಡಿಕಾಕ್ಷನು, ಇದು ಮೂರೇ. ಹಾಗಲಕಾಯಿ ಪಲ್ಯ, ಬೀಟ್ರೂಟ್ ಪಲ್ಯ, ಇದು ಮಟನ್ ತಿನ್ನೋರಿಗೆ ಮಟನು, ಕಾಲು ಸೂಪು, ತಲೆ ಕಾಲು ಸೂಪು, ಮತ್ತು ಮಟನ್ ಸಾಂಬಾರು ಮಾಡಿ ಕೊಡೋಂಥದ್ದು ಇದೆಲ್ಲ ಮಾಡ್ತಾರೆ. ಹಂಗಾಗಿ ನಾನು ಸ್ವಲ್ಪ ಮಟನ್ನು, ನಾನು ಚಿಕನ್ ಮಟನ್ ತಿಂದಿರೋವಳು. ಆವಾಗ ಸ್ವಲ್ಪ ನನಗೆ ಆಗ್ತಾ ಇರಲಿಲ್ಲ, ಕಷ್ಟ ಆಗ್ತಾಯಿತ್ತು. ಚೆನ್ನಾಗಿ ನೋಡಿಕೊಂಡ್ರು. ನಾನು ಅದ್ರ ಬಗ್ಗೆ ಇವತ್ತು ನಾನು ಪರಿಪೂರ್ಣ ಹೆಣ್ಣು ಥರ ಕಾಣಿಸ್ತಾ ಇದ್ದೀನಿ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂದರೆ ಆವಾಗ ನನಗೆ ಆರೈಕೆ ಮಾಡಿರೋ ಟೈಮು, ಆರೈಕೆ ಮಾಡಿರೋದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆಲ್ಲ ನಾನು ಋಣಿಯಾಗಿರ್ತೀನಿ ಇವಾಗ. ಮತ್ತೆ ಆರೈಕೆ ಮಾಡ್ಕೊಂಡು ಮಾಡ್ಕೊಂಡು 11 ದಿನದಲ್ಲಿ ನಮಗೊಂದು ಫಂಕ್ಷನ್ ಥರ ಮಾಡ್ತಾರೆ. ಏನು ಅಂತ ಹೇಳಿದರೆ ಮನೆಯವರೇ ಸೇರಿಕೊಂಡು ಯೂರಿನ್ ಪೈಪ್ನ ರಿಮೂವ್ ಮಾಡ್ತಾರೆ. ಅವತ್ತು 11 ದಿನ ಅಲ್ಲೇ ಇರುತ್ತೆ.
11 ದಿನದವರೆಗೂ ಯೂರಿನ್ ಪೈಪ್ ಅಲ್ಲೇ ಇರುತ್ತೆ.
ಯೂರಿನ್ ಪೈಪ್ ರಿಮೂವ್ ಮಾಡ್ತಾರೆ. ಇವರು ಅಲ್ಲಿವರೆಗೂ ನಮಗೆ ಸ್ನಾನ ಮಾಡಿಸಿರಲ್ಲ. 11 ದಿನವರೆಗೆ ನಮಗೆ ಸ್ನಾನ ಮಾಡಿಸಲ್ಲ.
ಹೌದಾ?
ಹೌದು, ಸ್ನಾನ ಮಾಡಿಸಲ್ಲ.
ಓಕೆ. ಮತ್ತೆ ಹೆಂಗೆ?
ಒದ್ದೆ ಬಟ್ಟೆನಲ್ಲೇ ಮೇಯ್ನ ಒರೆಸ್ತಾ ಇರ್ತಾರೆ.
ಓಕೆ ಓಕೆ.
ಅಂದರೆ ನಮಗೆ ಸರ್ಜರಿ ಆದಾಗ ಬ್ಲಡ್ನೆಲ್ಲ ಮುಖಕ್ಕೆ ಬಾಡಿಗೆಲ್ಲ ಹಚ್ಚಿರ್ತಾರೆ. ಮುಖದಲ್ಲಿ ಏರ್ಸ್ ಬರಬಾರ್ದು, ಬಾಡಿನಲ್ಲಿ ಏರ್ ಬರಬಾರ್ದು ಅನ್ನೋದಕ್ಕೋಸ್ಕರ ಹಚ್ಚಿರ್ತಾರೆ. ಹಾಗಾಗಿ 11 ದಿನವರೆಗೆ ಮುಖಕ್ಕೆ ಬಾಡಿಗೆ ಹಚ್ಚುತ್ತಾರೆ.
ಏನು ಬ್ಲಡ್ ಎಲ್ಲ ಬಾಡಿಗೆ ಹಚ್ಚಿರ್ತಾರ? ನಿಮ್ ಬ್ಲಡ್ನೇ ಅದು ಹಚ್ಚಿದ್ರೆ ಏರ್ ಬರಲ್ವಾ?
ನಮ್ಮ ಬ್ಲಡ್ನೇ. ಏರ್ ಕಡಿಮೆ ಬರುತ್ತೆ, ಜಾಸ್ತಿ ಬರೋದೇ ಇಲ್ಲ ಕೆಲವರಿಗೆ.
ಓಕೆ.
ಅದಕ್ಕೆ ಅಂತ ಅದು ಮಾಡಿದಾಗ 11 ದಿನಕ್ಕೆ ನಮಗೆ ಶಾಸ್ತ್ರ ಮಾಡ್ತಾರೆ. ಯೂರಿನ್ ಪೈಪನ್ನ ಬೆಳಿಗ್ಗೆ ತೆಗೆದು ಅದ್ರ ಮೇಲೆ ನಾವೇ ಮನೆಯವರೆಲ್ಲ ಸೇರ್ಕೊಂಡು ಅರಿಶಿನ ಹಚ್ಚಿ, ಈ ಹೆಂಗೆ ಹೆಣ್ಮಕ್ಳು ವಯಸ್ಸಿಗೆ ಬಂದಾಗ ಶಾಸ್ತ್ರ ಮಾಡ್ತಾರೆ ಹಂಗೆ ನಮ್ದ್ರಲ್ಲಿ ಶಾಸ್ತ್ರ ಆಗುತ್ತೆ. ಅದ್ರ ಮೇಲೆ ಎಲ್ಲರೂ ಅರಿಶಿನ ಹಚ್ಚಿ ಅವತ್ತಿಂದ ನಮಗೆ ಸ್ನಾನ ಮಾಡ್ಸೋಕೆ ಸ್ಟಾರ್ಟ್ ಮಾಡ್ತಾರೆ.
ಸೇಮು ಪುನರ್ಜನ್ಮನೇ ನಮ್ಮದು. ಯಾಕಂತ ಹೇಳಿದರೆ ಎಲ್ಲ ಸ್ನಾನ ಮಾಡಿಸಿ ನಮಗೆ ಆ ಜಾಗಕ್ಕೆ ನೀರಲ್ಲಿ ಒಂದು 4-5 ಬಕೆಟು ಬಿಸಿ ಬಿಸಿ ನೀರಲ್ಲಿ ನಮಗೆ ಹೊಡಿತಾರೆ ಆ ಜಾಗನ. ಅಂದರೆ ಕ್ಯೂ ಏನಾರು ಆಗಿದೆ, ಬೇಗ ಗುಣ ಆಗಲಿ ಅಂತ ತಡ್ಕೊಳಕ್ಕಾಗಲ್ಲ. 2 ಜನ ಹಿಡ್ಕೊಳ್ತಾರೆ ನಮ್ಮನ್ನು, ಯಾಕಂದರೆ ಅಷ್ಟು ಬಿಸಿ ಇರುತ್ತೆ, ಅಷ್ಟು ಫೋರ್ಸಾಗಿ ಹೊಡಿತಾ ಇರ್ತಾರೆ. ಅದಾದಮೇಲೆ 11 ದಿನದಾದಮೇಲೆ ಮತ್ತೆ 21 ದಿನಕ್ಕೆ ಮಾಡ್ತಾರೆ ಸೇಮು ಅರಶಿನ ಹಚ್ಚಿ. ಅದ್ರ ಮೇಲೆ ಡೈಲಿ ಸ್ನಾನ ಮಾಡಿಸ್ತಾ ಇರ್ತಾರೆ. 21 ದಿನಕ್ಕೆ ಮತ್ತೆ ಸೇಮು ಅರಶಿನ ಹಚ್ಚಿ ಎಲ್ಲರೂ ಬಂದವರು ಅಡುಗೆ ಎಲ್ಲ ಮಾಡಿ ಮತ್ತೆ ಸ್ನಾನ ಮಾಡಿಸ್ತಾರೆ. ಮತ್ತು ಕೆಲವರು ಏನು ಅಂತ ಹೇಳಿದರೆ 41 ದಿನ 31 ದಿನಕ್ಕೆ ಫಂಕ್ಷನ್ ಮಾಡ್ಕೊಳ್ತಾರೆ. ನಂದು 31ನೇ ದಿನಕ್ಕೆ ಜಲ್ಸಾ ಅಂತ ಹೇಳಿ ಮಾಡ್ತಾರೆ
ಓಕೆ. ನಿಮ್ಮ ಕನಸಿನ ದಿನ ಅದು, ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟ್.
ದಿನ. ಮತ್ತೆ ಅದೂ ಹೌದು. ಮತ್ತೆ ಏನು ಅಂತ ಹೇಳಿದ್ರೆ ನಾವು ಅಷ್ಟವರೆಗೆ ಹೊರಗಡೆನೆ ಬಂದಿರಲ್ಲ, ಯಾವಾಗ ಹೊರಗಡೆ ಹೋಗ್ತೀವಿ ಅನ್ನೋ ಒಂದು ಫೀಲ್ ಇರುತ್ತೆ.
ಹ್ಮ್.
ಮತ್ತೆ ನಾನು ಈ ವಿಷಯದಲ್ಲಿ ಮಾತ್ರ
ಮತ್ತೆ ಹೆಂಗೆ ಟೈಮ್ ಪಾಸ್ ಮಾಡ್ತಾ ಇದ್ರಿ ಬೆಳಗ್ಗೆಯಿಂದ ಸಂಜೆವರೆಗೂ? ಬರೀ ಆರೈಕೆಯಲ್ಲೇನಾ?
ಮನೇಲಿ ಒಬ್ರು ಇರ್ತಾರೆ. ಮತ್ತೆ ಇನ್ನೊಂದು ನಾನು ಇದ್ರ ಬಗ್ಗೆ ಹೇಳಲೇಬೇಕು. ನಾನು ಇರೋ ಏರಿಯಾದಲ್ಲಿ ಅಕ್ಕಪಕ್ಕದ ಮನೆಯವರು ಎಲ್ಲ ನನ್ನ ತುಂಬ ಪ್ರೀತಿ ಮಾಡೋರು, ಹೆಣ್ಮಕ್ಳು. ಏನು ಅಂತ ಹೇಳಿದ್ರೆ ಅವ್ರ ಮನೆ ಕೆಲಸ ಮುಗಿಸ್ಕೊಂಡು ಬರೋರು ನನ್ನ ಹತ್ರ. ನಾನು ಮಲಗ್ತಾ ಇದ್ದೆ, ಚಾಪೆ ಹಾಸ್ಬಿಟ್ಟಿರೋರು ಮಲಗ್ತಾ ಇದ್ದೆ, ಅವರೇ ನನಗೆ ಚಪಾತಿ ಮಾಡಿಕೊಡೋರು. ಒಂದೊಂದು ಸಲ ಚಪಾತಿ ಮಾಡಿ ಡಿಕಕ್ಷನ್ನು ನನಗೆ ಟೈಮಿಗೆ ಅರ್ಧ ಅರ್ಧ ಗಂಟೆಗೆ ಡಿಕಕ್ಷನ್ನು ತುಪ್ಪ ಹಾಕಿ ಅವರೇ ಕೊಡ್ಸೋರು. ನಿಜವಾಗ್ಲೂ ಇವಾಗಲೂ ನಾನು ಆ ಕಡೂರಿಗೆ ಹೋದರೆ, ಆ ಏರಿಯಾಕ್ಕೆ ಹೋದರೆ ಎಲ್ಲಾರ ಮನೆಗೂ ಹೋಗ್ತೀನಿ.
ಕಾಮನ್ ಹೆಣ್ಮಕ್ಳೇನೆ.
ಕಾಮನ್ ಹೆಣ್ಮಕ್ಳೇ ನನ್ನ ಬಂದು ನೋಡ್ಕೊಳ್ಳೋರು, ನನ್ನ ಬಟ್ಟೆ ಒಗ್ಕೊಡೋರು, ನಮ್ಮ ಬಟ್ಟೆ ಹಾಕಿರೋದು ಪಾಪ ನಮ್ಮವರಿಗೆ ಬೇರೆ ಬೇರೆ ಕೆಲಸ ಇದ್ದಾಗ ಬಂದು ಬಟ್ಟೆ ಒಗ್ಕೊಡೋರು, ಮನೆ ಕ್ಲೀನ್ ಮಾಡ್ಕೊಡೋರು, ಎಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದರೆ ನಾನು ಫಸ್ಟ್ ತಿಳ್ಕೊಂಡಿದ್ದೆ ಸಮಾಜ ನಮ್ಮನ್ನ ದೂಷಣೆ ಮಾಡುತ್ತೆ ಅಂತ.
ಹ್ಮ್.
ಅಲ್ಲಿಗೆ ಹೋದ್ಮೇಲೆ ಅನ್ನಿಸ್ತು ನನಗೆ, ಇಲ್ಲ ಸಮಾಜನೂ ನಮ್ಮ ಬಗ್ಗೆ ತಿಳ್ಕೊಳ್ಳುತ್ತೆ, ಸಮಾಜನ ನಮ್ಮನ್ನ ಅರ್ಥ ಮಾಡ್ಕೊಳ್ಳುತ್ತೆ, ಸಮಾಜನೂ ನಮ್ಮನ್ನ ಪ್ರೀತಿ ಮಾಡ್ತಾರೆ ಅಂತ ನನಗೆ ಅಲ್ಲಿಂದ ಗೊತ್ತಾಗಿದ್ದು.
ಕಾಳಜಿ ವಹಿಸುತ್ತೆ.
ಅವರು ಬರೋರು, ಬಂದ್ಬಿಟ್ಟು ಅವರಿಗೂ ನನ್ನ ಫಂಕ್ಷನಿಗೆಲ್ಲ ಬರಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ನನ್ನ ಫಂಕ್ಷನ್ ಆಗಿದ್ದು ನಮ್ಮ ಗುರು ಮನೆಯಲ್ಲಿ, ಕಲತಿಗಿರಿ, ಚಿಕ್ಕಮಂಗ್ಳೂರ್ ಹತ್ರ ಅಲ್ಲಾಗಿದ್ದರಿಂದ ಅವರಿಗೂ ಬರೋಕ್ಕಾಗಲಿಲ್ಲ.
ಹ್ಮ್ ಹ್ಮ್. ಅದು ಚಿಕ್ಕಮಂಗ್ಳೂರು. ಹ್ಮ್.
ಆ ದಿನ ತುಂಬ ಚೆನ್ನಾಗಿತ್ತು, ಮೆಮೊರಿಫುಲ್ ಡೇ.
ಓಕೆ. ಅಲಂಕಾರ, ಪೂಜೆ, ಸ್ಯಾರಿ, ಬಳೆ, ಕುಂಕುಮ, ತಾಳಿ, ಕಾಲುಂಗ್ರ, ನೀವ್ ಇಷ್ಟಪಟ್ಟಿದ್ ಲೈಫು.
ಹೌದು, ಕುಂಕುಮ, ಹೌದು, ಕಾಲುಂಗ್ರ, ಏನು ಅಂತ ಹೇಳಿದ್ರೆ ಹೌದು, ಎಲ್ಲ ನಮ್ಮಲ್ಲಿ ರಿಮೂವ್ ಮಾಡಿರ್ತಾರೆ, ಏನು ಹಾಕಿರಲ್ಲ.
ಏನು ಹಾಕಿರಲ್ಲ.
ನಮ್ಮ ಕೈಯಲ್ಲಿ ಒಂದು ವಸ್ತು ಏನೇನು ಇರಲ್ಲ. ನಮ್ದ್ರಲ್ಲಿ ಸರ್ಜರಿ ಕರ್ಕೊಂಡೋದಾಗ ಒಂದು ಕಂಕಣ ಕಟ್ಟಿರ್ತಾರೆ, ಅದು ಬಿಟ್ಟರೆ ನಮ್ಮ ಕೈಯಲ್ಲಿ ಒಂದು ಕಾಯಿದು ಒಂದು ಕೊಟ್ಟಿರ್ತಾರೆ, ಅದು ಯಾವಾಗಲೂ ಇಟ್ಕೊಳ್ಬೇಕು ಅಂತ.
ಏನದು ಕಾಯಿ ಸ್ಪೆಷಾಲಿಟಿ?
ಅದು ಕಾಯಿಯಲ್ಲಿ ತೆಂಗಿನಕಾಯಿ, ಅದರಲ್ಲಿ ಕಾಯನ್ನು ಮತ್ತು ಲಿಂಬೆಹಣ್ಣೆಲ್ಲ ಹಾಕಿ ಕಟ್ಟಿ ನಮ್ಮ ಕೈಯಲ್ಲಿ ಇಟ್ಟಿರ್ತಾರೆ.
ತೆಂಗಿನಕಾಯಿ. ಓಕೆ.
ಅಂದರೆ ಗಾಳಿ ಸೋಕಾಗಬಾರ್ದು, ನಾವು ಇವಾಗ ವಾಶ್ರೂಮಿಗೆ ಹೋದಾಗಲೂ ಏನೂ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಎತ್ಕೊಂಡು ಅದನ್ನ ಹಿಂಗೆ ಇಟ್ಕೊಂಡು ಹೋಗ್ಬೇಕು.
ವಾಶ್ರೂಮ್ಗೆ ಎತ್ಕೊಂಡು ಹೋಗ್ಬೇಕಾ ಅದನ್ನ? ಓಕೆ.
ಆ ಅದನ್ನೆಲ್ಲ ನೆನೆಸ್ದಾಗ ಅಯ್ಯೋ ನಾನು ಇವತ್ತರಿಂದ ನಾನು ಹೊಸ ಸೀರೆ ಉಡ್ತೀನಿ ಅಂದರೆ ನಮಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಏನಂತ ಹೇಳಿದ್ರೆ 11 ದಿನ ಆದಮೇಲೆ ನಮ್ಮಲ್ಲಿ ಒಂಥರ ಮದುವೆ ಮನೆ ಕಳೆ, ಪರ್ಚೇಸ್ ಮಾಡಬೇಕು, ಅದು ತಗೊಂಬರ್ಬೇಕು, ಇದು ತಗೊಂಡ್ಬೇಕು, ಇವಳಿಗೆ ಹಿಂಗೆ ರೆಡಿ ಮಾಡಿಸ್ಬೇಕು, ಇವಳಿಗೆ ಹಿಂಗೆ ಮೆಹಂದಿ ಹಾಕಿಸ್ಬೇಕು, ಗ್ರ್ಯಾಂಡ್ ಫಂಕ್ಷನ್ ಅಲ್ವಾ, ಮೆಹಂದಿ ಹಿಂಗೆ ಹಾಕಿಸ್ಬೇಕು, ಹೇರ್ ಸ್ಟೈಲ್ ಹಿಂಗೆ ಮಾಡಬೇಕು ಅಂತ ಎಲ್ಲ ಮಾತಾಡ್ತಾ ಇರುವಾಗ ಅಯ್ಯೋ ನನಗೆ ಇಷ್ಟೆಲ್ಲ ಮಾಡ್ತಾರಾ ಅನ್ನೋ ಒಂದು ಆಸೆ ಇರುತ್ತೆ.
ಗ್ರ್ಯಾಂಡ್ ಫಂಕ್ಷನ್ ಅಲ್ಲ ನಿಮ್ದು.
ಅದಾದಮೇಲೆ ಅಯ್ಯೋ ನಾನು ನಾಳೆಯಿಂದ ಬಳೆ ತೊಡ್ತೀನಿ, ನನ್ನ ಕುತ್ತಿಗೆಗೆ ಲಚ್ಚ ಬರುತ್ತೆ.
ಲಚ್ಚ ಅಂದ್ರೆ ಎಂತ?
ಲಚ್ಚ ಅಂತ ಕಟ್ತಾರೆ ನಮ್ಮ ಗುರು ಜಲ್ಸದಲ್ಲಿ. ಏನಂತ ಹೇಳಿದ್ರೆ ನಮಗೆ ಸಂಜೆ ಡ್ಯಾನ್ಸ್ ಎಲ್ಲ ಮಾಡಿ ಆದ್ಮೇಲೆ ನಮ್ಮದಲ್ಲಿ ಆಯರ್ ಪನ್ನಿ ಅಂತ ಹೇಳಿ ಕೂರಿಸ್ತಾರೆ, ನಮಗೆ ಮುಸ್ಕಾಕಿ ಕರ್ಕೊಂಬಂದು ಕೂರಿಸ್ತಾರೆ.
ಆಯರ್ ಪನ್ನಿ ಏನು?
ಆಯರ್ ಪನ್ನಿ ಅಂತ ಹೇಳ್ತೀನಿ.
ನಂಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ, ಹೊಸ ಹೊಸ ಪದಗಳು ನನ್ಗಿದೆಲ್ಲ.
<laughs> ಆಯರ್ ಪನ್ನಿ ಅಂದ್ರೆ ನಾವೊಬ್ರು ಸರ್ಜರಿ ಆಗಿದ್ದೀವಿ ಅಂತ ಹೇಳಿದ್ರೆ ನಮಗೆ ಯಾರ್ಯಾರು ಬರ್ತಾರೆ ಅವರೆಲ್ಲರೂ ಬರುವಾಗ ಸೀರೆ ತಗೊಂಬರ್ತಾರೆ, ಹೊಸ ಸೀರೆ ಮತ್ತೆ ದುಡ್ಡು ಇಷ್ಟಿಷ್ಟು ಅಂತ ಹಾಕ್ತಾರೆ.
ಓಕೆ ಓಕೆ. ನಾವ್ ಹೆಣ್ಮಕ್ಳಿಗೆ ಏನಾದ್ರು ಫಂಕ್ಷನ್ ಮಾಡ್ತೀವಲ್ಲ, ಅವಾಗ ಗಿಫ್ಟ್ ತರ ಕೊಡ್ತೀವಲ್ಲ.
ಏನು ಫಂಕ್ಷನ್, ಹೌದು, ಗಿಫ್ಟ್ ಥರ ಹಾಕ್ತಾರೆ ಹಂಗೆ. ಅವಾಗ ಏನು ಮಾಡ್ತಾರೆ, ನಮ್ಮನ್ನ ಕೂರಿಸ್ತಾರೆ. ಕೂರಿಸಿ ಮುಂದೆ ಒಂದು ಬಟ್ಟೆ ಹಾಸ್ಬಿಟ್ಟು ಇವಾಗ ಒಬ್ರ ಹೆಸ್ರು ಹೇಳ್ತಾರೆ, ಸ್ಫೂರ್ತಿ ಸ್ಫೂರ್ತಿ ಒಂದು ಸೀರೆ 500 ರೂಪಾಯಿ ದುಡ್ಡು, ಮತ್ತೆ ಇನ್ನೊಬ್ರ ಹೆಸ್ರು ಹೇಳಿ ಈ ಥರ ಆಯರ್ ಪನ್ನಿ ಅಂತ ಹಾಕ್ತಾರೆ. ಅದು ಹಾಕಿ ಮತ್ತೆ ನಮ್ಮನ್ನ ಒಳಗೆ ಕರ್ಕೊಂಡೋಗಿ ಬಿಡ್ತಾರೆ. ನಾವು ಡ್ಯಾನ್ಸ್ ಎಲ್ಲ ನೋಡೋಕ್ಕಾಗಲ್ಲ, ಯಾಕಂದರೆ ನಮ್ಮನ್ನ ಒಳಗೆ ಕೂರಿಸಿರ್ತಾರೆ. ಅದೆಲ್ಲ ಆದಮೇಲೆ ಒಂದು 12, 12:30ಗೆ ನಮಗೆ ಶಾಸ್ತ್ರ ಮಾಡೋದು ಸ್ಟಾರ್ಟ್ ಮಾಡ್ತಾರೆ. ಏನು ಅಂತ ಹೇಳಿದ್ರೆ ಎಲ್ಲರೂ ಕರ್ಕೊಂಬಂದು ನಮ್ಮನ್ನ ಅರಿಶಿನ ಹಚ್ಚೋದು, ಅವತ್ತು ಅರಿಶಿನ ಹಚ್ಚೋ ಶಾಸ್ತ್ರ ಮಾಡ್ತಾರೆ. ಅರಿಶಿನ ಹಚ್ಚೋಂಥದ್ದು, ಅರಿಶಿನ ಹಚ್ಚಿ ನಮಗೆ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿ ಆದಮೇಲೆ ನಮಗೆ ಹಸಿರು ಲಂಗ, ಹಸಿರು ಬ್ಲೌಸು, ಹಸಿರು ಸೀರೆನ ಉಡಿಸ್ತಾರೆ.
ಹಸ್ರುದೆ.
ಹಸ್ರದೇ ಉಡಿಸ್ಬಿಟ್ಟು ನಮಗೆ ಮುಖ ಮುಚ್ಚಿಬಿಡ್ತಾರೆ. ಮುಖ ಮುಚ್ಚಿ ಕೈಗೆ ಹೂವಿನ ದಂಡು, ತಲೆಗೆ ಹೂವು ಎಲ್ಲ ಮುಡಿಸಿ ಒಂದು ಹಾರ ಹಾಕಿ ನಮ್ಮನ್ನ ಕರ್ಕೊಂಬರ್ತಾ ಇರುವಾಗ ನಮ್ಮ ಗುರು ಆದವರು ಕಾಲುಂಗುರ, ಕಾಲು ಚೈನು ಫಸ್ಟ್ ಹಾಕ್ತಾರೆ ನಮಗೆ. ಹಾಕಿ ಆದಮೇಲೆ ಒಂದು ಕೈಗೆ 7 ಬಳೆ, ಒಂದು ಕೈಗೆ 5 ಬಳೆ ಹಾಕ್ತಾರೆ. ಅದ್ರಲ್ಲಿ ನಮ್ಮ ಶಾಸ್ತ್ರ ಇದೆ. ಅದಾದಮೇಲೆ ನಮ್ಮ ಮಾತಾ ಫೋಟೋನೆಲ್ಲ ಪೂಜೆ ಮಾಡಿರ್ತಾರೆ, ಸಂತೋಷಿ ಮಾತಾ.
ಸಂತೋಷಿ ಮಾತಾ.
ಮುಂದೆ ಕಳಸ ಇರುತ್ತೆ, ಕಳಸ ಹಾಲಿನ ಕೊಡ ಇರುತ್ತೆ, ಅದರಲ್ಲಿ ನಮ್ಮ ಲಚ್ಚ ಅಂತ ಹೇಳಿ ಹಾಕಿರ್ತಾರೆ. ಬಂದು ನಮ್ಮನ್ನೆಲ್ಲ ಪೂಜೆ ಮಾಡಿಸಿ, ನಮಗೆ ಪೂಜೆ ಮಾಡಿ ಅದ್ರ ಮೇಲೆ ನಮ್ಮ ಸಂತೋಷಿ ಜೈ ಜೈ ಮಾತಾ ಸಂತೋಷಿ ಮಾತಾ ಅಂತ ಹೇಳಿ ಆ ಲಚ್ಚನ ಗುರು 3 ಸಲ ಫೋಟೋ ಹಾಕಿ ನಮಗೆ ಕಟ್ತಾರೆ.
ಓಕೆ.
ಆ ಲಚ್ಚ ಅಂದರೆ ಫುಲ್ಲು ಕರಿಯಮಣಿ ಇರುತ್ತೆ, 5 ಚಿನ್ನದ ಗುಂಡಿರುತ್ತೆ, ಅದಕ್ಕೆ ನಾವು ಲಚ್ಚ ಅಂತ ಹೇಳ್ತೀವಿ.
ತಾಳಿ ತರ.
ತಾಳಿ ಥರ ಅಂದರೆ ಕರಿಯಮಣಿ ಬಂದು 3 ಎಳೆ 5 ಎಳೆ ಈ ಥರ ಮಾಡೋರು ಇದ್ದಾರೆ. 3 ಎಳೆ ಇತ್ತು ನಂದು. ಅದಾದಮೇಲೆ ಹಾಲಿನ ಕೊಡನ ನಾವು ಅರಿಯ ಒಳೆಗೆ ನಮ್ಮ ಹತ್ರ ಒರೆಸಿ ಕರ್ಕೊಂಡೋಗ್ತಾರೆ.
ಓಕೆ, ಹಾಗೆ ವಾಕಿಬಲಲ್ಲೇ ಹೋಗ್ತೀರಾ?
ತುಂಬ ದೂರ ಇದ್ದರೆ ಗಾಡಿನಲ್ಲಿ ಕರ್ಕೊಂಡೋಗ್ಬಿಡ್ತಾರೆ, ಸ್ವಲ್ಪ ಹತ್ರ ಇದ್ದರೆ ನಮ್ಮನ್ನ ನಡೆಸ್ಕೊಂಡೇ ಕರ್ಕೊಂಡೋಗ್ತಾರೆ.
ಏನಾದ್ರೂ ಮಹತ್ವ ಏನು ಹಾಲಿನ ಕೊಡನ ಹೊತ್ಕೊಂಡೋಗಿ ಹರಿಯ ನೀರಿಗೆ ಬಿಡೋದು?
ಅಂದರೆ ನಾವು ಈಗ ಸರ್ಜರಿ ಆದಮೇಲೆ ಹಾಲೇ ನೋಡಿರಲ್ಲ, ದೇವ್ರ ಫೋಟೋ ನೋಡಿರಲ್ಲ, ದೇವ್ರ ಫೋಟೋ ಎಲ್ಲ ಮಕ್ಕಳೇ ಹಾಕಿರ್ತೀವಿ. ಅವತ್ತು ನಾವು ಹಾಲಿನ ಕೊಡ ಏನಕ್ಕೆ ಒಯ್ತೀವಿ ಅಂತ ಹೇಳಿದರೆ, ನಾನು ಅವತ್ತು ಪರಿಪೂರ್ಣ ಹೆಣ್ಣಾಗಿದ್ದೀನಿ, ಗಂಗೆ ಹೇಗೆ ಹರಿತಾಳೆ ಹಾಗೆ ನಮ್ಮ ಯೂರಿನು ಚೆನ್ನಾಗಿ ಹರ್ಕೊಂಡು ಹೋಗ್ತಾ ಇರಬೇಕು, ನಮಗೆ ಏನೇ ಸಮಸ್ಯೆಗಳಾಗಬಾರ್ದು. ಮತ್ತು ಗಂಗೆಗೆ ನಾವು ಹಾಲನ್ನ ಅರ್ಪಣೆ ಮಾಡಲೇಬೇಕು. ಅಲ್ಲಿ ಪೂಜೆ ಮಾಡಿ ಗಂಗೆಗೆಲ್ಲ ಪೂಜೆ ಮಾಡಿಸಿ ಹಾಲಿನ ಅದಕ್ಕೆ ಉಯಿಸಿ ಅಲ್ಲಿಂದ ಗಂಗೆ ಒರೆಸ್ತಾರೆ. ಗಂಗೆ ಹೊತ್ಕೊಂಬರ್ತಾರೆ. ಬಂದಾದ್ಮೇಲೆ ಮನೇಲಿ ಹೊಸ್ಲು ಪೂಜೆ ಮಾಡ್ತೀವಿ ನಾವು. ಹೊಸ್ಲು ಪೂಜೆ ಆದಮೇಲೆ ನಮ್ಮನ್ನ ಒಳಗೆ ಕರ್ಕೊಳ್ತಾರೆ.
ಓಕೆ.
ಅಲ್ಲಿವರೆಗೂ ನಾವು ಕಣ್ಣು ಬಿಡಂಗೆ ಇಲ್ಲ, ಕಣ್ಣು ಮುಚ್ಕೊಂಡೇ ಇರಬೇಕು. ನಮ್ಮನ್ನ ಇಟ್ಕೊಂಡಿರ್ತಾರೆ ಇಬ್ಬರಾಳು, ಕಣ್ಣು ಮುಚ್ಕೊಂಡೇ ಮಾಡಬೇಕು ಸಂಪ್ರದಾಯ.
ಅಂದ್ರೆ ಕಣ್ಣು ಮುಚ್ಕೊಂಡೇ ಮಾಡ್ಬೇಕು ಈ ಸಂಪ್ರದಾಯಗಳೆಲ್ಲಾನು?
ಅದಾದ್ಮೇಲೆ ನಮ್ಮ ಅದು ಲಾಸ್ಟಿಗೆ ಅದೇ ಅಲ್ಲಿಂದ ಬಂದಾದ್ಮೇಲೆ ಆದ್ಮೇಲೆ ಕಣ್ಣು ಮುಚ್ಕೊಂಡು ಒಂದು ಗಂಟೆ.
ಅಲ್ಲ, ನಿಮಗೆ ಮಿರರ್ ಎಲ್ಲ ತೋರಿಸ್ತಾರಲ್ಲ. ಓ, ಇದಾದ್ಮೇಲೆ ಅಷ್ಟೋ ಗಂಟೆ ಕಣ್ಣು ಮುಚ್ಕೊಂಡು ಎಷ್ಟು ಗಂಟೆ ಟೈಮ್ ಆಗುತ್ತೆ ಇದೆಲ್ಲ ಮುಗಿಯೋ? ಓ, ಓಕೆ.
ಅದಾದ್ಮೇಲೆ ಕರ್ಕೊಂಬಂದು ಮತ್ತೆ ದೇವ್ರಿಗೆ ಪೂಜೆ ಮಾಡಿಸಿ ನಮ್ಮನ್ನ ಕೆಳಗಡೆ ಅಡ್ಡ ಬೀಳಿಸಿ ಅದಾದ್ಮೇಲೆ ಹೇಳ್ತಾರೆ, ಕನ್ನಡಿ ಇಟ್ಟು ನೀನು ಮಾತನ್ನ ಈ ಕನ್ನಡಿನಲ್ಲಿ ನೋಡು ಅಂತಾರೆ. ನೋಡ್ತೀವಿ, ಮುಚ್ಕೊಂಡೆ ನೋಡಕ್ಕೆ ಹೇಳ್ತಾರೆ, ನೋಡ್ತೀವಿ. ಅದಾದ್ಮೇಲೆ ನಿನಗೆ ಯಾರನ್ನ ನೋಡಬೇಕು, ನಿನಗೆ ಯಾರನ್ನ ನೋಡ್ಬೇಕು ಅವ್ರನ್ನ ನೋಡು, ಕರಿ ಅಂತ ಹೇಳ್ತಾರೆ. ನಾನು ನಮ್ಮ ಗುರುನ ನೋಡಿದೆ. ಯಾಕಂತ ಹೇಳಿದ್ರೆ ನನಗೆ ಪುನರ್ಜನ್ಮ ಕೊಟ್ಟಿರೋವಳು. ಅವಳನ್ನ ಕರೆದು ನಮ್ಮ ಸೀರೆ ಮುಸ್ಕಾಕ್ಸಿ ಮುಖ ನೋಡಿಸ್ತಾರೆ. ಅದ್ರ ಮೇಲೆ ಅವರಾದ್ಮೇಲೆ ಇನ್ಯಾರನ್ನಾರು ನೋಡ್ಬೇಕಂದ್ರೆ ನೋಡ್ಬೋದು. ಅದ್ರ ಮೇಲೆ ನಮ್ಮ ಮುಸ್ಕ ತೆಗೆದು ಕಣ್ಬಿಟ್ಟು ಎಲ್ಲರನ್ನೂ ನೋಡು ಅಂತಾರೆ.
ಓಕೆ.
ಅದಾದ್ಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೊಸ ರೇಷ್ಮೆ ಸೀರೆ ತಂದಿರ್ತಾರೆ. ರೇಷ್ಮೆ ಸೀರೆ, ಮೊಗ್ಗಿನ ಜಡೆ ಎಲ್ಲ ನಮಗೆ ಕೊಟ್ಟು ಮೊದಲಿಗೆ ಎತ್ತಿತಾರೆ, ಹೋಗಿ ರೆಡಿ ಮಾಡ್ಸೋಕೆ ಕಳಿಸ್ತಾರೆ.
ಮೊದ್ಲಿಗಿತ್ತಿ ತರ.
ಅದಾದಮೇಲೆ ನಮ್ಮನ್ನ ರೆಡಿ ಮಾಡ್ತಾರೆ. ರೆಡಿ ಮಾಡಿ ಆದಮೇಲೆ ಬಂದು ದೊಡ್ಡವ್ರ ಕಾಲಿಗೆಲ್ಲ ಆಶೀರ್ವಾದ ಮಾಡಿ ಮತ್ತು ಎಲ್ಲರ ಜೊತೆಗೂ ಕುತ್ಕೊಂಡು ಖುಷಿ ಖುಷಿಯಾಗಿದ್ದು, ಅದಾದಮೇಲೆ ದೊಡ್ಡವ್ರು ಯಾರ್ಯಾರು ಬಂದಿದ್ದಾರೆ ಅವರಿಗೆ ಟೀ ಕಾಫಿ ಮಾಡ್ಕೊಡೋಂಥದ್ದು ಮಾಡ್ತೀವಿ. ಅದಾದಮೇಲೆ ಬೆಳಗಿನ ಜಾವ ಒಂದು 5, 5:30 ಆದಂಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಈಡ್ಗಾಯಿ ಓಡಿಸಿ.
ಓ, ಇಡೀ ದಿನ ಫುಲ್ಲು ಸಂಭ್ರಮ.
ಹೌದು, ನೈಟ್ ಸ್ಟಾರ್ಟ್ ಆದರೆ ಬೆಳಗ್ಗೆವರೆಗೂ ಇರುತ್ತೆ ಸಂಭ್ರಮ.
ಸಂಭ್ರಮ. ಸಂಭ್ರಮ ಸಡಗರ.
<laughs> ನಿಜ, ಅದೇ ಹೇಳ್ತೀವಲ್ಲ ಪುನರ್ಜನ್ಮ ನಮ್ಮದು.
ಹ್ಮ್. ಹ್ಮ್ ಹ್ಮ್ ನಿಮ್ ಲೈಫಲ್ಲಿ ಅದೇ ಒಂದು.
ನನ್ನ ಲೈಫಲ್ಲಿ ಅದೇ ನಾವು ಕೊನೆವರೆಗೂ ಮೆಮೊರಿಯಾಗಿ ಇಟ್ಕೊಳ್ಳೋದು ಅದು ನಾನೇ. ಅದಾದಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಈಡ್ಗಾಯಿ ಓಡಿಸಿ ಮನೆಗೆ ಕರ್ಕೊಂಬರ್ತಾರೆ. ಅವತ್ತು ಫುಲ್ಲು ಫ್ರೆಂಡ್ ಸರ್ಕಲು ನಾವೆಲ್ಲರೂ ಇರ್ತೀವಿ ಖುಷಿ ಖುಷಿಯಾಗಿ. ಏನಂತ ಹೇಳಿದ್ರೆ ಹೊರಗಡೆ ಓಡಾಡೋಂಥದ್ದು. ಅದಾಗಿ ಏನು ಅಂತ ಹೇಳಿದ್ರೆ ಕೆಲವರಿಗೆ ಸುಮಾರು ದಿನ ಹೊರಗಡೆ ಹೋಗಿ ಬೇರೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗೋದು ಒಂದು ವಾರ 7 ದಿನ ಮಾಡ್ತಾರೆ. ಆದರೆ ನನಗೆ ಕಲತಿಗಿರಿನಲ್ಲಿ ಆಗಿದ್ರಿಂದ, ನಿಯರ್ ಕಲತಿಗಿರಿ ದೇವಸ್ಥಾನ ಇರೋದ್ರಿಂದ ನನ್ನ ನೀರು ಚೇಂಜ್ ಮಾಡೋಕ್ಕೆ ಅಂತ ಹೇಳಿ ನಮ್ಮಲ್ಲಿ ಕರ್ಕೊಂಡು ಹೋಗ್ತಾರೆ. 3 ದೇವಸ್ಥಾನ ಕರ್ಕೊಂಡೋಗಿ ನೀರು ಚೇಂಜ್ ಮಾಡಿಸ್ಬೇಕು ಅಂತ ಹೇಳ್ಬೇಕು. ನನ್ನ ಫಸ್ಟೇ ಕಲತಿಗಿರಿಗೆ ಕರ್ಕೊಂಡೋದ್ರು. ಕಲತಿಗಿರಿಗೆ ಕರ್ಕೊಂಡೋಗಿ ಒಂದು ನಮ್ಮ ಹತ್ರ ಡ್ರೆಸ್ ಹಾಕ್ಸಿ ಕರ್ಕೊಂಡು ಹೋಗ್ತಾರೆ. ಅಲ್ಲೋಗಿ ನಾವು ಗಂಗೆಗೆ ಎಲೆ ಅಡಿಕೆ 11 ರೂಪಾಯಿ ದುಡ್ಡಿಟ್ಟು ಬಿಟ್ಟು ಸ್ನಾನ ಮಾಡಿಸಿ ದೇವರಿಗೆ ಹಣ್ಣುಕಾಯಿ ಪೂಜೆ ಮಾಡಿಸ್ಕೊಂಡು ಹೊಸ ಸೀರೆ ಉಡ್ಸಿ ಮತ್ತೆ ನಮ್ಮ ಗುರು ಮನೆಗೆ ಕರ್ಕೊಂಬಂದರು. ಅದಾದಮೇಲೆ ಸಂಜೆ ನಮ್ಮ ಕಲ್ಚರಲ್ಲಿ ನಮ್ಮ ಅಕ್ಕ ತಂಗಿಯರು ಯಾರಿದ್ದಾರೆ ಅವರು ಕರ್ಕೊಂಡೋಗಿ ಪಾರ್ಟಿ ಕೊಡ್ಸೋಂಥದ್ದು ಸಂಜೆ ಟೈಮು. ನನ್ನ ತಂಗಿ ಹುಡುಗಿ ಆಗಿಬಿಟ್ಲು, ಫುಲ್ ಹುಡುಗಿ ಆಗಿಬಿಟ್ಲು ಆ ಖುಷಿಗೆ ಅಂತ ಹೇಳ್ಬಿಟ್ಟು ಸಂಭ್ರಮ ಒಂದು. ನಾನು ನಮ್ಮ ಗುರು ಮನೇಲಿ ಒಂದು 15 ದಿನ ಇದ್ದೆ. ಅದಾದಮೇಲೆ ಅವ್ರ ಜೊತೆಗೆ ಇದ್ದೆ.
ಹ್ಮ್.
ಆ ದಿನ ನಿಜವಾಗ್ಲೂ ಬಂದು.
ಅವಾಗ ಕಂಫರ್ಟ್ ಫೀಲ್ ಬಂತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.